ಸರ್ಕಾರಿ ನೌಕರರಿಗೆ ಸದ್ಯದಲ್ಲೇ ಡಿಎ ಘೋಷಣೆಯಾಗುವ ಸಾಧ್ಯತೆ ಇದೆ. ಒಂದು ಮೂಲದ ಪ್ರಕಾರ ಶೇಕಡ ನಾಲ್ಕರಷ್ಟು ಡಿಎ ಘೋಷಣೆಯ ಆದೇಶ ಸದ್ಯದಲ್ಲೇ ಹೊರಬೀಳಲಿದೆ ಎಂದು ಹೇಳಲಾಗುತ್ತಿದೆ. ಹೌದು, ಕೇಂದ್ರ ಸರ್ಕಾರಿ ನೌಕರರು ಎಂಟನೇ ವೇತನ ಆಯೋಗದ ರಚನೆಗಾಗಿ ಕಾಯುತ್ತಿದ್ದರು. ಪ್ರಸ್ತುತ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಅವರು ಕನಿಷ್ಠ ಒಂದು ತುಟ್ಟಿ ಭತ್ಯೆಯನ್ನು ಹೆಚ್ಚಳವನ್ನು ಪಡೆಯುವ ಸಾಧ್ಯತೆ ಇದೆ. ಇತ್ತೀಚೆಗೆ ಹಣದುಬ್ಬರ ಸಂಖ್ಯೆಗಳ ಪ್ರಕಾರ ಕೇಂದ್ರ ಸರ್ಕಾರಿ ನೌಕರರಿಗೆ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಡಿಎ ಹೆಚ್ಚಳವು ಶೇಕಡ ನಾಲ್ಕರಷ್ಟಿರುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಫೆಬ್ರವರಿ ಅಥವಾ ಮಾರ್ಚ್ ಮತ್ತು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ವರ್ಷಕ್ಕೆ ಎರಡು ಬಾರಿ ಡಿಎ ಹೆಚ್ಚಳವನ್ನು ಘೋಷಿಸಲಾಗುತ್ತದೆ. ಪ್ರತಿ ವರ್ಷ ಜನವರಿ ಮತ್ತು ಜುಲೈನಿಂದ ಪೂರ್ವಾನ್ವಯವಾಗಿ ಜಾರಿಗೆ ಬರುತ್ತದೆ. ಇದು ನೌಕರರಿಗೆ ಹಣದುಬ್ಬರದ ಪರಿಣಾಮವನ್ನು ಸರಿದೂಗಿಸಲು ಸಹಾಯ ಮಾಡುತ್ತದೆ. ಈ ವರ್ಷದ ಮಾರ್ಚ್ನಲ್ಲಿ ಶೇಕಡ ಎರಡು ಪರ್ಸೆಂಟ್ನಷ್ಟು ಡಿಎ ಹೆಚ್ಚಳವನ್ನು ಜಾರಿಗೆ ತಂದ ನಂತರ ಪ್ರಸ್ತುತ ಡಿಎ ದರವು ಐವತ್ತೈದರಷ್ಟಿದೆ. ಪ್ರಸ್ತುತ ನೌಕರರು ತಮ್ಮ ಮೂಲ ವೇತನದ ಶೇಕಡ ಐವತ್ಮೂರರಷ್ಟನ್ನು ಡಿಎ ಪಡೆಯುತ್ತಿದ್ದಾರೆ. ಈ ಬಾರಿ ತುಟ್ಟಿ ಭತ್ಯೆಯಲ್ಲಿ ಶೇಕಡ ಮೂರರಷ್ಟು ಹೆಚ್ಚಳವಾದರೆ ಅದು ಶೇಕಡ ಐವತ್ತಾರರಷ್ಟು ಆಗುತ್ತದೆ. ಒಂದು ವೇಳೆ ಡಿಎ ಶೇಕಡ ನಾಲ್ಕರಷ್ಟು ಹೆಚ್ಚಳವಾದರೆ ಡಿಎದ ಅದು ಶೇಕಡ ಐವತ್ತೇಳರಷ್ಟು ತಲುಪಬಹುದು. ಈ ನಿರ್ಧಾರವನ್ನು ಹಣದುಬ್ಬರವನ್ನು ಅಳೆಯುವ ಕೈಗಾರಿಕಾ ಕಾರ್ಮಿಕರ ಗ್ರಾಹಕ ಬೆಲೆ ಸೂಚ್ಯಂಕ ದತ್ತಾಂಶವನ್ನು ಆಧರಿಸಿದೆ. ಮೇ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ದತ್ತಾಂಶವನ್ನು ಗಮನಿಸಿದರೆ ಜುಲೈ ಮೂರರಿಂದ ಶೇಕಡ ನಾಲ್ಕರಷ್ಟು ಡಿಎ ಹೆಚ್ಚಳವಾಗಬಹುದೆಂದು ಹೇಳಲಾಗುತ್ತಿದೆ. ತುಟ್ಟಿ ಭತ್ಯೆ ಹೆಚ್ಚಳವನ್ನು ಕಾರ್ಮಿಕ ಬ್ಯೂರೋ ಮಾಸಿಕ ಬಿಡುಗಡೆ ಮಾಡುವ ಕೈಗಾರಿಕಾ ಕಾರ್ಮಿಕರ ಗ್ರಾಹಕ ಬೆಲೆ ಸೂಚ್ಯಂಕ ಸಿಪಿಐ ಐಡಬ್ಲ್ಯೂ ಆಧರಿಸಿ ಲೆಕ್ಕ ಹಾಕಲಾಗುತ್ತದೆ. ಸರ್ಕಾರವು ಹಿಂದಿನ ಹನ್ನೆರಡು ತಿಂಗಳ ಸಿಪಿಐ ಐಡಬ್ಲ್ಯೂ ಡೇಟಾವನ್ನು ಸರಾಸರಿ ಮಾಡುವ ಮೂಲಕ ಮತ್ತು ಏಳನೇ ವೇತನ ಆಯೋಗದ ಅಡಿಯಲ್ಲಿ ನಿರ್ದಿಷ್ಟ ಸೂತ್ರವನ್ನು ಅನ್ವಯಿಸುವ ಮೂಲಕ ಡಿಎ ಹೆಚ್ಚಳವನ್ನು ಲೆಕ್ಕಾಚಾರ ಮಾಡುತ್ತದೆ. ಜೂನ್ ಎರಡ್ ಸಾವಿರದ ಇಪ್ಪತ್ತೈದರ ಸಿಪಿಐ ಐಡಬ್ಲ್ಯೂ ಡೇಟಾ ಜುಲೈ ಅಂತ್ಯದಲ್ಲಿ ಬರಲಿದೆ. ಇದರ ನಂತರ ಕೇಂದ್ರ ಸಚಿವ ಸಂಪುಟ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಡಿಎ ಹೆಚ್ಚಳದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಬಹುದು. ನಂತರ ಈ ಹೆಚ್ಚಿದ ಭತ್ಯೆಯನ್ನು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಬಾಕಿ ಸಮೇತವಾಗಿ ನೀಡಲಾಗುವುದು. ಎಂಟನೇ ವೇತನ ಆಯೋಗ ಜಾರಿಗೆ ಬರುವವರೆಗೆ ಈ ಡಿಎ ಹೆಚ್ಚಳವು ಸರ್ಕಾರದಿಂದ ನೌಕರರಿಗೆ ಪರಿಹಾರವನ್ನು ಒದಗಿಸುವ ಏಕೈಕ ಮಾರ್ಗವಾಗಿದೆ. ಜೂನ್ ಎರಡ್ ಸಾವಿರದ ಇಪ್ಪತ್ತೈದರ ಸಿಪಿಐ ಐಡಬ್ಲ್ಯೂ ಡೇಟಾವನ್ನು ಬಿಡುಗಡೆ ಮಾಡಿದ ನಂತರವೇ ಅಂತಿಮ ಹೆಚ್ಚಳದ ಅಂಕಿಅಂಶವು ಜುಲೈ ಅಂತ್ಯದ ವೇಳೆಗೆ ತಿಳಿಯುತ್ತದೆ. ಇದರ ನಂತರ ಕೇಂದ್ರ ಸಚಿವ ಸಂಪುಟವು ಸಾಮಾನ್ಯವಾಗಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಹೊಸ ಡಿಎ ದರವನ್ನು ಅನುಮೋದಿಸುತ್ತದೆ. ಇದನ್ನು ಜುಲೈನಿಂದಲೇ ಜಾರಿಗೆ ಬರುವಂತೆ ಪಾವತಿಸಲಾಗುತ್ತದೆ. ಶೇಕಡ ಮೂರರಷ್ಟು ಡಿಎ ಹೆಚ್ಚಳದ ನಂತರ ತಿಂಗಳಿಗೆ ಸುಮಾರು ಹದಿನೆಂಟು ಸಾವಿರ ರೂಪಾಯಿ ಮೂಲ ವೇತನ ಹೊಂದಿರುವ ಆರಂಭಿಕ ಹಂತದ ಕೇಂದ್ರ ಸರ್ಕಾರಿ ನೌಕರರಿಗೆ ವೇತನವು ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ತಿಂಗಳಿಗೆ ಸುಮಾರು ಐದುನೂರ ನಲವತ್ತು ರೂಪಾಯಿಗಳಷ್ಟು ಡಿಎ ಹೆಚ್ಚಾಗಲಿದೆ. ಯಾವುದಕ್ಕೂ ನೌಕರರು ಜುಲೈ ತನಕ ಕಾಯಬೇಕಿದೆ. ಸರ್ಕಾರದ ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಡಿಎಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.